ಜಮಖಂಡಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಜಮಖಂಡಿ ನಗರದಲ್ಲಿ ಸರ್ಕಾರಿ ಆಸ್ಪತ್ರೆ ಹತ್ತಿರ ಸೋನಿಯಾ ಮೆಡಿಕಲ್ ನ್ಯಾಮಗೌಡ ಕ್ಲಿನಿಕ್ ಮತ್ತು ಬಿ ಎಲ್ ಡಿ ನರ್ಸಿಂಗ್ ಕಾಲೇಜ್ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಧುಮೇಹ ಮತ್ತು ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸಂಗಮೇಶ್ ನ್ಯಾಮಗೌಡರ್ ಇವರ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವರು. ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಪವನ್ ಬಳ್ಳೂರ್ ಅವರು ಹೊಟ್ಟೆ ನೋವು, ಅಪೆಂಡಿಕ್ಸ್, ನರಗಳ ಊತ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಇನ್ನು ದಂತ ವೈದ್ಯರಾದ ಡಾಕ್ಟರ್ ಶಿವಲೀಲಾ ನ್ಯಾಮಗೌಡರ್ ಅವರು ಹಲ್ಲುಗಳ ತಪಾಸಣಾ, ಮೊಡವೆ ಮತ್ತು ಮುಖದ ಮೇಲಿನ ಕಪ್ಪು ಕಲೆಗಳಿಗೆ, ಕೂದಲು ಉದುರುವಿಕೆಗೆ ಚಿಕಿತ್ಸೆ ನೀಡಲಿದ್ದಾರೆ. ಇನ್ನು ಶ್ವಾಸಕೋಶದ ಖ್ಯಾತ ತಜ್ಞರಾದ ಡಾಕ್ಟರ್ ಶ್ರೀಶೈಲ್ ಅಂಬುಟಗಿ ಅವರ ಉಪಸ್ಥಿತಿಯಲ್ಲಿ ಕೆಮ್ಮು, ದಮ್ಮು, ಉಸಿರಾಟದ ತೊಂದರೆ, ಅಸ್ತಮಾ ಕಾಯಿಲೆ, ಗೊರಕೆ ಸಮಸ್ಯೆ, ಕಫದಲ್ಲಿ ರಕ್ತ ಬೀಳುವುದು, ಇನ್ನೂ ಹಲವು ಕಾಯಿಲೆಗೆ ಚಿಕಿತ್ಸೆ ನೀಡಲಿದ್ದಾರೆ. ಮನೋರೋಗ ಮತ್ತು ದುಶ್ಚಟ ನಿವಾರಣಾ ಖ್ಯಾತ ತಜ್ಞರಾದ ಡಾಕ್ಟರ್ ವಿಶ್ವನಾಥ್ ಆಲ್ಮೇಲ್ ಅವರು ಉಪಸ್ಥಿತಿಯಲ್ಲಿ ಈ ರೋಗಗಳಿಗೆ ಉಚಿತ ಚಿಕಿತ್ಸೆ ಚಿಕಿತ್ಸೆ ನೀಡಲಾಗುವುದು. ಅರೆ ತಲೆನೋವು, ಲೈಂಗಿಕ ದೌರ್ಬಲ್ಯ, ಮೂಲ ಮೂತ್ರದಲ್ಲಿ ವೀರ್ಯ ಹೋಗುವುದು, ಎಷ್ಟೇ ಪ್ರಯತ್ನಿಸಿದರೂ ಸಹ ಕುಡಿತವನ್ನು ಬಿಡಲು ಆಗುತ್ತಿಲ್ಲ, ಬಸ್ ಮತ್ತು ಇತರೆ ವಾಹನಗಳಲ್ಲಿ ಹೋಗುವಾಗ ಏನಾಗುತ್ತಿದೆಯೋ ಎಂದೆನಿಸುವುದು, ಭಯ ಆಗುವುದು ಅಂತ ಇನ್ನೂ ಹಲವು ಇತರ ಚಿಕಿತ್ಸೆ ಕೊಡಲಾಗುವುದು. ಈ ಸಂದರ್ಭದಲ್ಲಿ ಡಾಕ್ಟರ್ ವೀರಭದ್ರಪ್ಪ ಮಂದಗುಡ್ಲಿ, ಪ್ರಿನ್ಸಿಪಾಲರು, ನರ್ಸಿಂಗ್ ಕಾಲೇಜ್ ಜಮಖಂಡಿ, ಡಾಕ್ಟರ್ ಶಿವಲೀಲಾ ನ್ಯಾಮಗೌಡರ್, ಹಲ್ಲು ತಪಾಸಣಾ ತಜ್ಞರು ಜಮಖಂಡಿ, ಡಾಕ್ಟರ್ ಅಯೂಬ್ ದನ್ನೂರ್, ಸಾನಿಯಾ ಮೆಡಿಕಲ್ ಓನರ್, ಸಾರ್ವಜನಿಕರು ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವರದಿ ರವಿ ದೊಡ್ಮನಿ, R D news, Jamkhandi.
ಆದವ್ರದ್ದು ಅದು ರೆಸ್ಪಿರೇಟರಿ ಏನೋ ಪ್ರಾಬ್ಲಮ್ ಇದ್ರು ಅವರು ಚೆಕ್ ಮಾಡ್ತಾರೆ. ಅದನ್ನೆಲ್ಲ ಚೆಕಪ್ ಫ್ರೀ ಇದಾವೆ ರೀ.
ಮತ್ತು ಮತ್ತೆ ಉಚಿತ ಅಂದ್ರೆ ಯಾವ ರೀತಿ ಉಚಿತ? ಎಸ್ ಎಸ್ ಎಸ್
ಇಷ್ಟು ಉಚಿತ ಇದೆ. ಮತ್ತೆ ರಿಕ್ವೈರ್ಡ್ ಏನಾದರೂ ರಿಕ್ವೈರ್ಡ್ ಮೆಡಿಸಿನ್ ಅದು ಇದ್ರೆ ಅವು ಮೆಡಿಸಿನ್ ಫ್ರೀಯಾಗಿ ಸಾನಿಯಾ ಮೆಡಿಕಲ್ದವ್ರು ಅವೈಲೇಬಲ್ ಮಾಡ್ತಾರೆ.
ಅಂದ್ರೆ ನೀವು ಸಾನಿಯಾ ಮೆಡಿಕಲ್ ಹಾಗೂ ನ್ಯಾಮಗೌಡ ಪಾಲಿಕ್ಲಿನಿಕ್
ಕ್ಲಿನಿಕ್ ಮತ್ತು ಬಿ ಎಲ್ ಡಿ ನರ್ಸಿಂಗ್ ಸ್ಟಾಫ್ದಿಂದ ಮಾಡ್ತಾ ಇದ್ದೀವಿ.
ಸಹಯೋಗದಾಗ ನೀವು ಉಚಿತ ಕಾರ್ಯಕ್ರಮ. ಈ ಸ್ಥಳ ಎಲ್ಲಿತ್ತು, ಏನು?
ಇಲ್ಲಿ ಇದು ನ್ಯಾಮಗೌಡ್ ನ್ಯಾಮಗೌಡ್ ಕ್ಲಿನಿಕ್ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟಲ್ ಎದುರಿಗೇನೆ ಬರುತ್ತೆ ರೀ, ಭಾರತ್ನಳ್ಳಿ ಬಿಲ್ಡಿಂಗ್, ಜಮಖಂಡಿ.
ಆ, ನಾನು ಡಾಕ್ಟರ್ ವೀರಭದ್ರಪ್ಪ ಮೆಂಡಗುದ್ಲಿ ಅಂತೇಳಿ ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯದ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ಸಾನಿಯಾ ಮೆಡಿಕಲ್ ನ್ಯಾಮಗೌಡ್ ಪಾಲಿಕ್ಲಿನಿಕ್ ಮತ್ತು ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಜಮಖಂಡಿ ನ- ನಾಗರಿಕರಲ್ಲಿ ನಾನು ವಿನಂತಿಸಿಕೊಳ್ಳೋದು ಏನಂದ್ರೆ, ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಉಪಯೋಗ ತಗೋಬೇಕು ಅಂತ ಹೇಳಿ ಅವರಲ್ಲಿ ನಾನು ಇನ್ನೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಮ್ಮ ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯ ವಿದ್ಯಾರ್ಥಿಗಳಿಗೆ ತಮ್ಮ ಅಳಿಲು ನರ್ಸಿಂಗ್ ಸೇವೆಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಂತ ಸಾನಿಯಾ ಮೆಡಿಕಲ್ ಮತ್ತು ನ್ಯಾಮಗೌಡ್ ಪಾಲಿಕ್ಲಿನಿಕ್ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಕೂಡ ಹೇಳುತ್ತಾ, ಮತ್ತೊಮ್ಮೆ ನಾನು ಜಮಖಂಡಿ ನಾಗರಿಕರಿಗೆ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಉಪಯೋಗವನ್ನು ತಕ್ಕೋಬೇಕಂತೇಳಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ.
ನಂದು ಕ್ಲಿನಿಕ್ ಹೆಸರು ನ್ಯಾಮಗೌಡ್ ಕ್ಲಿನಿಕ್ ಪಾಲಿಕ್ಲಿನಿಕ್. ಆಮೇಲೆ ಇರೋದು ಜಮಖಂಡಿಯಲ್ಲಿ. ಓಕೆ, ನಾವು ಫ್ರೀ ಕ್ಯಾಂಪ್ ಇಟ್ಕೊಂಡಿದ್ದೀವಿ ರೀ ಸಂಡೇ, ಇದೇ ನೈನ್ತು ಫೆಬ್ರವರಿ. ಓಕೆ, ಇದು ಫ್ರೀ ಕ್ಯಾಂಪ್ ನಿಮ್ಗೆ ಯೂಸ್ ಮಾಡ್ಕೋರಿ ಅಂತ ಹೇಳಿ ವಿನಂತಿಸುತ್ತಿದ್ದೇನೆ. ಓಕೆ, ಆಮೇಲೆ ನಮ್ಮ ಕ್ಲಿನಿಕಲ್ಲಿ ಐದು ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಸೊ ಯಾರ್ಯಾರಂದರೆ, ಒಬ್ಬರು ಮೆಡಿಸನ್ನು ಸಂಗಮೇಶ್ ನ್ಯಾಮಗೌಡ್, ಆಮೇಲೆ ಪಲ್ಮನಾಲಜಿಸ್ಟು, ಆಮೇಲೆ ಸೈಕ್ಯಾಟ್ರಿಕ್ಕು, ಆಮೇಲೆ ಡೆಂಟಿಸ್ಟ್ ಅಂತ ಡೆಂಟಿಸ್ಟು, then surgeon ಒಬ್ಬರು, ಅಂಜುಟ್ಕಿ, ಆ, ಬಳ್ಳೂರು, ಆಮೇಲೆ ಆಲ್ ಆಲ್ ಆಲ್ಮೇಲ ಆಲ್ಮೇಲ ಅವರು ಬರ್ತಾ ಇದ್ದಾರೆ ರೀ. ಸೊ ಇದನ್ನ ಕ್ಯಾಂಪ್ ಯೂಸ್ ಮಾಡ್ಕೋರಿ ಅಂತ ನಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಜಮಖಂಡಿ ಮಂದಿಗೆ, ಆಜು ಬಾಜು ಊರಲ್ಲಿ ಎಲ್ಲರಿಗೂ. ಆಮೇಲೆ with the help of B L D nursing ಸ್ಟೂಡೆಂಟ್ಸಿಂದ ಅವ್ರದ್ದು ಏನು ಹೇಳ್ಬೇಕು, ಯೂಸ್
ಇನ್ಸ್ಟಿಟ್ಯೂಟ್ದಿಂದ ನಾವು ಹೆಲ್ಪ್.
ಇನ್ಸ್ಟಿಟ್ಯೂಟ್ದಿಂದ ನಾವು ಹೆಲ್ಪ್ ತಗೋತಾ ಇದ್ದೀವಿ ರೀ. ಆಮೇಲೆ ಏನಾರ ರಿಕ್ವೈರ್ಡ್ ಮೆಡಿಸಿನ್ ಅದು ಇದ್ದರೆ ಇಲ್ಲಿ ಸಾನಿಯಾ ಮೆಡಿಕಲ್ ಅವ್ರು ನಿಮ್ಗೆ ಫ್ರೀಯಾಗಿ ಮೆಡಿಸಿನ್ ಅವೈಲೇಬಲ್ ಮಾಡ್ತಾರೆ.